ನಿಮ್ಮ ಪೇರೆಂಟ್ಸ್ ಕರ್ಕೊಂಬರ್ಬೇಕು ನಾಳೆ. ಇಲ್ಲ ಅಂತಂದ್ರೆ ನಿನ್ನ ಕ್ಲಾಸ್ ರೂಮ್ ಸೇರ್ಸಲ್ಲ.
ನಾ ಕರ್ಕೊಂಡ್ ಬರಲ್ಲ, ಬರಲ್ಲ ಅಂದ್ರೆ ಬರಲ್ಲ. ಇದು ನಮ್ದು ಸ್ಕೂಲು.
ಬೀಳುತ್ತೇಟು ಮತ್ತೆ ಏನಾದ್ರೂ ಹಿಂಗೆ ಮಾತಾಡಿದ್ರೆ. ಇಲ್ಲೇ ಇರಬೇಕು, ಹೊರಗಡೆನೇ ಇರ್ಬೇಕು ನೀನು. ಕ್ಲಾಸ್ ಒಳಗಡೆ ಬರೋಂಗಿಲ್ಲ.
ನಮ್ಮ ತಾತನ ಕರ್ಕೊಂಡ್ ಬರ್ತೀನಿ ಇರು. ನಿಂಗೆ ಏನ್ ಮಾಡ್ತೀನಿ ನೋಡ್ತಾ ಇರು, ನಮ್ಮ ತಾತನ ಕರ್ಕೊಂಡ್ ಬರ್ತೀನಿ.
ಕರ್ಕೊಂಬಾ ಅಂತ ಹೇಳ್ತಾ ಇರೋದು ನಾನು. ಏ ಸ್ನೇಹ, ನೀನ್ ಏನ್ ಮಾಡ್ತಿದ್ದೋ ಕ್ಲಾಸ್ ರೂಮಲ್ಲಿ? ಯಾಕೆ ಹುಡುಗಿನ ಹೊಡ್ತಿದ್ದು? ಮಿಸ್ ನಂಗೆ ಬಂದು ಹೇಳಿದ್ರು.
ಅವಳ ಯಾವಾಗ್ಲೂ ಮುಂದೆ ಬೆಂಚ್ ಮೇಲೆ ಕುತ್ಕೊಂತಾಳೆ. ನಾನು ಕುತ್ಕೊಂತೀನಿ ಅಂದ್ರೆ ನನ್ನ ಮೇಲೆ ಜಗಳಕ್ಕೆ ಬಂದವಳೆ. ಇದು ನಮ್ದು ತಾನೇ ಸ್ಕೂಲು.
ಶು, ಹಂಗೆಲ್ಲ ಮಾತಾಡ್ಬಾರ್ದು. ಸುಮ್ಮನೆ ಇರ್ಬೇಕಾ, ಸುಮ್ಮನೆ ಇರ್ಬೇಕು. ಹಂಗೆಲ್ಲ ಮಾತಾಡ್ತಾರಾ? ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ ಥರ ಇರಬೇಕು, ಹಂಗೆಲ್ಲ ಮಾತಾಡಬಾರ್ದು.
ಹೋಗು ನೀನ. ಮಿಸ್ ನಂಗೆ ಹೊಡೆದವ್ರೆ.
ನೀನ್ ಯಾಕೆ ಮಿಸ್ನ ಏಕೋಚನದಲ್ಲಿ ಮಾತಾಡ್ಸಿದ್ದು?
ಅವಳ ಮಗ ಮುಚ್ಚಾಗ ಹೋಗು.
ನೋಡ, ಹಂಗೆಲ್ಲ ಮಾತಾಡಬಾರ್ದು. ಏ ಸ್ನೇಹ,
ಕೀರ್ತಿ.
ಯಾಕೆ ಇಲ್ಲಿದ್ಯಾ ನೀನು? ಸ್ಕೂಲಲ್ಲಿ ಯಾವ್ದೋ ಹುಡುಗಿಗೆ ಹೊಡೆದ್ಲಂತೆ, ಅದಕ್ಕೆ ಮಿಸ್ಸು ಹೊರಗಡೆ ಕರ್ಕೊಂಬಂದು ಹಾಕೋರೆ. ಸಂಜೆವರೆಗೂ ಹೊರಗಡೆ ಇರು, ಮತ್ತೆ ನಾಳೆ ಬರೋವಾಗ ಪೇರೆಂಟ್ಸ್ನ ಕರ್ಕೊಂಬ ಅಂತ ಹೇಳಿದ್ರಂತೆ. ಯಾಕೆ ಹಂಗೆಲ್ಲ ಮಾಡಬಾರ್ದೆ ಸ್ಕೂಲಲ್ಲಿ? ಸರಿ, ನೀನು ಇಲ್ಲೇ ಇರುವ, ಆಮೇಲೆ ಜೊತೆಲಿ ಹೋಗೋಣ. ನಾನು ಇನ್ನೊಂದೆರಡು ಪೀರಿಯಡ್ಸ್ ಐತೆ, ಮುಗಿಸ್ಕೊಂಬರ್ತೀನಿ. ಹಾಂ,
ಬೇಡ ಬಾ, ಮನೆಗೆ ಹೋಗೋಣ ನಾವು.
ಇವಾಗ ನಾನು ಓದ್ತಾ ಇರೋದು SLC. ಎಷ್ಟೊಂದು ಇಂಪಾರ್ಟೆಂಟ್ ಗೊತ್ತಾ? ನೀನು ಇಲ್ಲೇ ಇರು, ನಾನು ಬರ್ತೀನಿ. ಏ, ಯಾಕೆ ತೀಟೆ ಮಾಡೋದು? ಸುಮ್ಮನೆ ಇರೋಕ್ಕಾಗಲ್ಲೇನೆ ತೀಟೆ ಸುಬ್ಬಿ? ಸರಿ, ಇಲ್ಲೇ ಇರು, ನಾನು ಕ್ಲಾಸ್ ಮುಗಿಸ್ಕೊಂಬರ್ತೀನಿ.
ನಾನು ಇರಲ್ಲ, ನಾನು ನಡ್ಕೊಂಡು ಮನೆಗೆ ಹೋಗ್ತೀನಿ ಹೋಗು.
ಅಯ್ಯೋ, ಒಬ್ಳೆ ಹೋಗ್ಬಾರ್ದೆ, ಕಳ್ರು ಕಾಟ. ರಾಮು, ಏನ್ ಕೀರ್ತಿ, ಇವಳು ಒಬ್ಳೆ ನಡ್ಕೊಂಡು ಮನೆಗೆ ಹೋಗ್ತಾಳಂತೆ. ಏಯ್, ಹಂಗೆಲ್ಲ ಮಾಡ್ಬಾರ್ದು, ಸುಮ್ಮನೆ ಇರು, ನಾನು ಬರ್ತೀನಿ, ಸುಮ್ಮನೆ ಇರು.
ನಾನು ನಡ್ಕೊಂಡು ಮನೆಗೆ ಹೋಗ್ತೀನಿ ಬಿಡು. ನಾನು ಇಲ್ಲಿರಲ್ಲ.
ಪೇರೆಂಟ್ಸ್ನ ಕರ್ಕೊಂಬ ಅಂತ ಹೇಳವ್ರೆ ಮಿಸ್ಸು, ನಾಳೆ ಕರ್ಕೊಂಡ್ ಬರ್ಬೇಕು.
ನಾನು ಯಾರನ್ನೂ ಕರ್ಕೊಂಬರಲ್ಲ.
ಬೀಳುತ್ತದ ನಿಂಗೆ, ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು. ವಾಚ್ಮ್ಯಾನ್ಗೆ ಹೇಳ್ತೀನಿ ಇರು, ಹೊರಗಡೆ ನಾವು ಹೋದ್ರೆ ಒಳಗಡೆ ತಳ್ಳಿ ಗೇಟ್ ಬಾಗ್ಲಾಗು ಅಂತ ಹೇಳ್ಬಿಟ್ಟು ಬರ್ತೀನಿ ಇರು.
ಇವನೊಬ್ಬನು.
ಸುಮ್ಮನೆ ಯಾಕೆ?
ಕೀರ್ತಿ, ನಾನು ಒಬ್ಳೇ ಇಲ್ಲಿರೋಕ್ ಬೇಜಾರು, ಬಾ ಕೀರ್ತಿ, ಇಲ್ಲಿ ಕುತ್ಕೋ ಬಾ.
ಏನನ್ನು ಹೆಸರ್ತೀನಿ, ನನಗೆ ಒಂದೊಂದು ಕ್ಲಾಸು ಎಷ್ಟೊಂದು ಇಂಪಾರ್ಟೆಂಟ್ ಗೊತ್ತಾ?
ಪರವಾಗಿಲ್ಲ ಬಾ, ಇವತ್ತು ಒಂದ್ ದಿವಸ.
ಸರಿ ಬಿಡು, ನಾಳೆ ಯಾರನ್ನ ಕರ್ಕೊಂಬತ್ತೀಯಾ?
ನಾನು ಯಾರನ್ನೂ ಕರ್ಕೊಂಬರಲ್ಲ, ಇನ್ಮೇಲೆ ಸ್ಕೂಲ್ಗೆ ಬರಲ್ಲ ನಾನು.
ಸ್ಕೂಲ್ ಬರಲ್ಲ?
ಬರಲ್ಲ. ನಮ್ಮ ಆದಿಶಂಕರ್ನು ಹೇಳ್ತಾ ಇದ್ದ, ಊರಾಗೆ ಹೋದೆ ಅಲ್ಕೆಲ್ಲ ಹೋಗಬೇಡ ಕಾನ್ವೆಂಟ್ ಅಂತ. ಅವನ ಮಾತೆ ಕೇಳ್ಬೇಕಾಗಿತ್ತು. ಇವಾಗ ನೋಡಿ, ಮಿಸ್ಸು ನನ್ನ ಹೊಡೆದಿರೋದು.
ಹೋಗ್ಲಿ ಬಿಡು, ನೀನು ಸುಮ್ಮನೆ ಇರಬೇಕು, ಟೀಕೆ ಮಾಡಬಾರ್ದು.
ಅಳ್ಬೇಡ ಸುಮ್ಮನೆ, ಕಿವಿಯೆಲ್ಲ ಗುಯ್ಯಿ ಅಂತೈತೆ.
ಹೋಗೆಲೆ ಹೋಗೆ, ಉಳಬ್ಳು ಹೋಗೆ ನೀನು.
ನೋಡ್ತಾ ಇವಳು ಅಯ್ಯೋ ಪಾಪ ಅಂತಂದ್ರೆ ನನ್ನೇ ಹೋಗಿ ಅನ್ನೋದು.
ಇಲ್ಲ ಇಲ್ಲ, ಬಾರೆ ಕೀರ್ತಿ, ಕೀರ್ತಿ, ತಪ್ಪಾಗೋಯ್ತು ಬಾರೆ, ನನ್ನ ಜೊತೆಗಿರ್ಬಾರೆ.
ಕೂತ್ಕೊಳ್ಳಿ ಬಾಯಿ ಮುಚ್ಕೊಂಡು. ನಿಮ್ಮಮ್ಮ ಎಲ್ಲಿ?
ನಮ್ಮಮ್ಮ ಎಲ್ಲ ಏನೋ, ನಮ್ಮ ಅಜ್ಜಿ ಅವ್ರ ಮನೆಗಿರ್ಬೇಕು.
ಯಾಕೆ ನಿಮ್ಮ ಮನೇಲಿಲ್ಲ?
ಇಲ್ಲ, ನಮ್ಮ ಮನೆಯಲ್ಲಿ ನಮ್ಮಪ್ಪ ಗೀತಾ ಆಂಟಿನ ಮದುವೆ ಮಾಡ್ಕೊಂಬಂದ್ರು.
ನಿಮ್ಮಪ್ಪ ಇನ್ನೊಂದು ಮದ್ವೆ ಆದ್ರ?
ಹ್ಮ್, ಇನ್ನೊಂದ್ ಮದ್ವೆ ಆದ್ರು.
ಅಯ್ಯಯ್ಯೋ, ಯಾಕಂತೆ?
ನಿಮ್ಮಪ್ಪ ಯಾಕ ಇನ್ನೊಂದ್ ಮದ್ವೆ ಆಗಿತ್ತು?
ನಮ್ಮಮ್ಮ ಸತ್ತೋದ್ರು ಅದಕ್ಕೆ.
ಹೌದಾ? ನಮ್ಮಮ್ಮ ಸತ್ತೋಗಿಲ್ಲ, ಬದುಕವ್ರೆ.
ಅದು ತಪ್ಪು, ಹಂಗೆಲ್ಲ ಮದ್ವೆ ಆಗ್ಬಾರ್ದು. ನಿಮ್ಮಮ್ಮ ಬದುಕಿರುವಾಗ ನಿಮ್ಮಪ್ಪ ಯಾಕೆ ಮದ್ವೆ ಆದ್ರು?
ಹ್ಞೂ, ನಮ್ಮಮ್ಮ ಬದುಕಿರುವಾಗೆ ನಮ್ಮಪ್ಪ ಇನ್ನೊಂದು ಮದ್ವೆ ಆಗ್ಬಿಟ್ರು. ಏನ್ ಮಾಡೋದು ಕೀರ್ತಿ?
ನಿಮ್ಮಪ್ಪ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಪೊಲೀಸರು ನಿಮ್ಮಪ್ಪನ ಅರೆಸ್ಟ್ ಮಾಡ್ತಾರೆ.
ಹೌದಾ? ಬೇಡ ಬಿಡು, ನಮ್ಮಪ್ಪ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡಲ್ಲ.
ಸರಿ ಬಿಡು, ಹೋಗ್ಲಿ. ಹ್ಞೂ, ನಿಮ್ಮಮ್ಮಗೂ ಬಾಯ್ ಜಾಸ್ತಿ.
ಏಯ್, ಯಾಕೆ ಹಂಗಂತ ಇದೆಯಾ ನಮ್ಮಮ್ಮನ? ಓ, ನಮ್ಮಮ್ಮ ಬಾಯ್ ಜಾಸ್ತಿ ಅಂತ ಯಾರು ಹೇಳಿರೋದು ನಿಂತ?
ನಿಮ್ಮ ಮನೆಗೆ ಬಂದಾಗ ನನ್ನನ್ನು ಬೈದಲ್ಲ ನಿಮ್ಮಮ್ಮ, ಮೂದೇವಿ ಮಾದೇವಿ.
ವಾ, ವದೆ ತಿಂತೀಯ ನನ್ ಕೈಯಾಗ ನೀನು?
ಏ ಹೋಗೆಲ್ಲ ಹೋಗೆ, ಬಾಯ್ ಮುಚ್ಕೊಂಡು. ಅಯ್ಯೋ ಪಾಪ ಅಂತ ನೀನು ನೋಡ್ಕೊಳ್ಳೋಣ ಅಂತಂದ್ರೆ ನಂಗೆ ಬೈತಾ ಇದೀಯಾ? ನಾನು ಓದ್ತೀನಿ ಹೋಗಲೇ. ಲೇ ಮೂದೇವಿ, ನಾನು ಓದ್ತೀನಿ.
ನೀನಲ್ಲೇ ಮೂದೇವಿ, ನೀನ್ ಮೂದೇವಿ, ನಿಮ್ಮ ಅಪ್ಪನ ಮೂದೇವಿ, ನಿಮ್ಮ ಅಮ್ಮನ ಮೂದೇವಿ. ನನ್ನೇನಾಕೆ ಮೂದೇವಿ ಅಂತ ಇದೆಯಾ?
ನೀನು ದೊಡ್ಡ ದೆವ್ವ.
ನೀನಲ್ಲೇ ದೆವ್ವ. ನೋಡ್ತಾ ಇವಳು ನನ್ನ ಮೇಲೆ ರೊಪ್ಪಾಗ್ತಾಳೆ. ಕೀರ್ತಿ, ಕೀರ್ತಿ ಮುರಾರ್ತಿ ಅಂತ. ಮನೆಗೆ ಹೋಗೋಣ ಅಂದ್ರೆ ರಾಮಣ್ಣ ವಾಚ್ಮನ್ ಬೇರೆ ಹೇಳ್ಬಿಟ್ಟ. ಇನ್ನೋದ್ರೆ ಅವನ ಆಚೆ ಬಿಡಲ್ಲ. ಎಂತ ಕೆಲಸ ಆಗೋಯ್ತು?
4 ಗಂಟೆಯ ನಂತರ. ಸ್ನೇಹ, ಸ್ನೇಹ, ಅಯ್ಯೋ ಎಷ್ಟು ನಿದ್ದೆ ಮಾಡ್ತಾಳೆ ನೋಡಿ ಇವಳು. ಸ್ನೇಹ ಪುಟಿ, ಏಯ್ ಸ್ನೇಹ, ಸ್ನೇಹ ಪುಟಿ, ಎದ್ದೇಳಮ್ಮ, ಹೋಗೋಣ ಮನೆಗೆ ಹೋಗೋಣ. ವ್ಯಾನಲ್ಲಿ ನಿಂತ್ಕೊಂಡೈತೆ, ಎದ್ದೇಳೆ.
ರಾಮಣ್ಣ.
ಎದ್ದೇಳಮ್ಮ, ಮನೆಗೆ ಹೋಗೋಣ, ಎದ್ದೇಳು.
ಸ್ಕೂಲ್ ಬಿಟ್ರಾ?
ಹ್ಞೂ ಬಿಟ್ರು, ಎದ್ದೇಳು.
ಹಾ, ಎಷ್ಟು ಬೇಗ ಬಿಟ್ಬಿಟ್ಟು ರಾಮಣ್ಣ ಸ್ಕೂಲು.
ಎದ್ದೇಳು, ಹೋಗೋಣ.
ನಡಿ ಹೋಗೋಣ, ಇವತ್ತೇ ಲಾಸ್ಟ್, ಇನ್ಮೇಲೆ ನಾನು ಸ್ಕೂಲ್ ಬರಲ್ಲ.
ಯಾಕೆ, ಏನಾಯ್ತು?
ನಾನು ಊರೆಲ್ಲ ಸ್ಕೂಲ್ಗೆ ಬರ್ತೀನಿ, ಇಲ್ಲಿ ಬರಲ್ಲ ನಾನು.
ಹಂಗೆಲ್ಲ ಅನ್ಬಾರ್ದು, ಬಾ, ಎದೆ ಮೇಲೆ ಹೋಗೋಣ. ಲೇ ಶಾಂತ, ಶಾಂತ, ಯಾಕತ್ತೆ, ಯಾಕೆ ಏನಾಯ್ತು, ಯಾಕೆ ಅಳ್ತಾ ಇದ್ದೀರಾ?
ಯಾಕಮ್ಮ, ಏನಾಯ್ತು? ಹಾಂ?
ಆ ನಾಗರತ್ನಿ ಮಗಳು ರಮಾ, ಅವಳು ಸರೋಜಿನ ಕೆಲ್ಸಕ್ಕಂತ ಕರ್ಕೊಂಡು ಹೋದ್ಲೆ. ಇವ್ರು ನೋಡಿದ್ರೆ ರಾತ್ರಿ ಆಕ್ಸಿಡೆಂಟ್ ಆಗಿ ಹೋಗ್ಬಿಟ್ಟವ್ರೆ. ಅವ್ರ ಅಮ್ಮನ್ ಕೇಳಿದ್ರೆ ನಂಗೆ ತಿಳಿದು ಅಂತ ಹೇಳ್ತಾವಳೆ. ಏನೋ ಮಾಡೋದು?
ಅಯ್ಯೋ, ಅದಕ್ಕೆ ನೀನು ಯಾಕೆ ಅಳ್ತಾ ಇದೀಯಾ? ಅಲ್ಲಮ್ಮ, ನೀನು ಯಾಕಮ್ಮ ಅಳ್ತಾ ಇದೀಯಾ?
ಅಲ್ಲಪ್ಪ, ಯಾವ ಊರು ಎಲ್ಲೋ ಏನೋ ಅಂತ ಏನು ಹೆಚ್ಚು ಕಮ್ಮಿನೋ ಏನೋ. ಹೋದಾಗಿಂದ ಅವಳು ಒಂದು ಫೋನು ಮಾಡಿಲ್ಲ, ಏನೂ ಇಲ್ಲ.
ಫೋನ್ ಮಾಡಿಲ್ಲ?
ಇಲ್ಲ, ಫೋನ್ ಮಾಡಿದ್ರೆ ಚುಚ್ಚಾಪು ಚುಚ್ಚಾಪು ಅಂತ ಬರ್ತದಪ್ಪ. ಏನೋ ಶಾಂತಗಾಗಿ ಏನೋ ಮಾಡೋದು ನಂಗೆ ತಿಗ್ಲಾತದೆ. ಅವಳೇನೋ ಇದ್ದಿದ್ರೆ ಇಂಥ ಬಿಟ್ಬಿಟ್ಟು ಬಂದ್ರಿ ಅಂತ ಹೇಳೋಳು. ಎಲ್ಲವಳು ಏನೋ ಸರೋಜಿ, ನಂಗೆ ತಿಗ್ಲಾತದ್ಲೆ. ಅತ್ತೆ, ನಿನ್ನ ಮಗಳು ಎಲ್ಲಿ ಕರ್ಕೊಂಡೋಗಿ ಬಿಟ್ಟರು ಬರ್ತಾಳೆ. ನೀನು ಧೈರ್ಯವಾಗಿರತ್ತೆ, ಅಳ್ಬೇಡ ನೀನು. ಎಲ್ಲಿ ಕರ್ಕೊಂಡೋಗಿ ಬಿಡ್ಲೆ, ಬಂದೇ ಬರ್ತಾಳೆ. ನೀನು ಸುಮ್ಮನೆ ಇರು. ಧೈರ್ಯವಂತೆ ನಿನ್ನ ಮಗಳು. ಹಾಂ, ಏನು ಧೈರ್ಯವಂತೆನೋ ಏನಮ್ಮ. ಏನೇನೋ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನೋ ಮಾಡೋದು ರಂಗನಾಯ್ಕಿ? ಎಂಥ ಕೆಲಸ ಆಗೋಯ್ತು. ಲೇ, ಊರ ಹತ್ರ ಕಣ ಹೋಗಿ ಅವ್ರ ಕಣಂಗೆ ಹೇಳ್ಬಿಟ್ಟು ಬರೋ ನಡಿಯ, ಎಲ್ಲನ ಹುಡುಕಿಸ್ತಾರೆ.
ಹೌ, ಎಲ್ಲೂ ಹೋಗಲ್ಲ, ಬರ್ತಾಳೆ, ಸುಮ್ಮನೆ ಇರಮ್ಮ ನೀನು. ಗಾಡಿ ಅದೇ ತಾನೇ?
ಹೂನ, ಗಾಡಿ ಅದೇ. ಅತ್ತೆ, ನೀನೇನು ಭಯ ಪಡಬೇಡ. ಸರೋ ಜೊತೆಗೆ ಎಲ್ಲಿದ್ರು ಬರ್ತಾಳೆ. ಎಂಥ ಪಾತಾಳದಾಗ ಅಡಗಿದ್ರು ಎದ್ದು ಬರ್ತಾಳೆ ಅಂತ ಧೈರ್ಯವಂತೆ. ನೀನು ಅಳ್ಬೇಡ, ಸುಮ್ಮನೆ ಇರು.
ಹ್ಞೂನಮ್ಮ, ಅಳ್ಬೇಡ, ಸುಮ್ಮನೆ ಇರಮ್ಮ ನೀನು. ಸರೋಜಿ ಬುದ್ಧಿ ತಿಳಿದಿದ್ದು ನೀನು ಅಳ್ತಾ ಇದೆಯಲ್ಲಮ್ಮ, ಬರ್ತಾಳೆ, ಸುಮ್ಮನೆ ಇರಮ್ಮ. ಏನೋ ಅಲ್ಲೇನು ಕೆಲಸ ಜಾಸ್ತಿನೋ ಏನೋ, ಫೋನ್ಗಿನ ಅದೋ ಇಲ್ಲ ಹೊಡೆದೋಯ್ತೋ ಏನಾಯ್ತೋ ಯಾರು ತಿಳಿದ್ವಾ?
ಇಂಥ ತವ ಆರಾಮ್ಗ ಅವಳೆ ಅಂತ ತಿಳಿದ್ಬಿಟ್ರೆ ಸಾಕಪ್ಪ. ಏನು ಮಾಡೋದು, ಎತ್ತು ಕರುಳು. ನಾನು ಅವಳು ಹೇಳ್ತಾಳಲ್ಲ ಅಂತ ಅನ್ಕೊಂಡಿದ್ರೆ ಇದು ಹಿಂಗಾಗೋಯ್ತು. ಎಲ್ಲ ಅವಳು ಏನು.
ಅಳ್ಬೇಡ, ಸುಮ್ಮನೆ ಇರು. ಒಂದು 3-4 ದಿವಸ ನೋಡೋಣ. ಆಮೇಲೆ ಹೋಗಿ ಪೊಲೀಸ್ ಕಂಪ್ಲೇಂಟು ಇಲ್ಲ ಅಲ್ಲಿ ಹೋಗಿ ಮನೆಗೆ ಹೋಗಿ ಹೇಳಿದ್ರೆ ಮಾವನ ಏನೇನು ವ್ಯವಸ್ಥೆ ಮಾಡ್ತಾನೆ. ನೀನು ಸುಮ್ಮನೆ ಇರಮ್ಮ.
ಅತ್ತೆ, ಅಳ್ಬೇಡ, ಸುಮ್ಮನೆ ಇರುತ್ತೆ. ಧೈರ್ಯವಾಗಿರತ್ತೆ ನೀನು. ಹಾಂ, ಸರೋಜಕ್ಕ ಧೈರ್ಯವಂತೆ, ಎಲ್ಲಿದ್ರು ಬರ್ತಾಳೆ. ಏನೋ ರಂಗನಾಯ್ಕಿ, ನಿನ್ನ ಬಾಯಾಕ್ಷ ಹಂಗೆ ಆಗ್ಬಿಟ್ರೆ ಅಷ್ಟೇ ಸಾಕೆ. ನನ್ನ ಮಗಳು ನಮ್ಮ ಮನೆ ಸೇರ್ಬಿಟ್ರೆ ಅಷ್ಟೇ ಸಾಕು. ಅವಳ ಜೀವನ ಅವಳ ಕೈಯಾರೆ ಅವಳೇ ಹಾಳು ಮಾಡ್ಕೊಂಡಮ್ಮ. ಇವತ್ತು ನೋಡಿ ಎಂಥ ಪರಿಸ್ಥಿತಿ. ಬೇಕಾಗಿತ್ತಾ? ಅಯ್ಯೋ, ಏನು ಮಾಡ್ತಾಳೋ, ಏನು ಕತೆನೋ. ನಂಗಂತೂ ಬೆಳಗ್ಗೆಯಿಂದ ಅದೇ ಯೋಚನೆ ಆಗೋಗ್ಬಿಟ್ಟದೆ. ಅಲ್ಲ, ನೀವು ಫಸ್ಟೇ ಅವತ್ತು ಕರ್ಕೊಂಡು ಹೋದಾಗ ಯಾವ ಊರು ಎತ್ತ ಅಂತ ಕೇಳಬೇಕಾಗಿತ್ತಾನೆ? ಅವಳ ಮೇಲಿನ ಕೋಪಕ್ಕ ನಾನು ಏನು ಕೇಳಕ್ ಹೋಗಿಲ್ಲಮ್ಮ. ಬೇಡ ಅಂದ್ರು ನಾನು ಓದ್ತೀನಿ ಅಂತ ಹೋದ್ಲಲ್ಲ. ಕೋಪಕ್ಕ ಏನು ಕೇಳಕ್ ಹೋಗಿಲ್ಲ ನಾನು. ಬರ್ತೇನೆ, ಸುಮ್ಮನೆ ಇರತ್ತೆ. ಒಂದು 3-4 ದಿವಸ ನೋಡ್ಬಿಟ್ಟು ಊರಿಗೆ ಹೋಗಿ ಹೇಳ್ಬಿಟ್ಟು ಬರೀರಂತೆ. ಊಟ ಮಾಡಿ ಬರತ್ತೆ. ಯಾವ ಊಟನೋ ಏನೋ, ಹೋಗಮ್ಮ. ಎಲ್ಲವಳು ಅದೇನು ಮಾಡ್ತಾವಳು, ಏನು ಹೆಚ್ಚು ಕಮ್ಮಿನೋ. ನಂಗಂತೂ ದಿಕ್ಕೇ ತೋರಿಸ್ತಾ ಇಲ್ಲ. ಫೋನ್ ಮಾಡಿದ್ರೆ ಚುಚ್ಚಾಪು ಚುಚ್ಚಾಪು ಚುಚ್ಚಾಪು. ಅಲ್ಲ, ಫೋನ್ ಆನ್ ಮಾಡ್ಕೊಂಡು ಇಕ್ಕಣಕ್ಕೆ ಏನಂತ ಇವಳು ಕರುವಾಗ ಮಾತಾಡ್ತಾನೆ ಇದ್ದಿದ್ರೆ ಏನೋ ನೆಮ್ಮದಿಯಾಗನ ಇರೋದು. ಇವಳು ರಾಮಿ ಕರ್ಕೊಂಡು ಹೋಗ್ಬಿಟ್ಟು ಅದೆಲ್ಲಿ ಬಿಟ್ಬಿಟ್ಲು? ಅದೇನು ಕತೆನೋ, ಅದು ಯಾವ ಕಾಡಾಗ್ಬಿಟ್ಟವಳು. ಮುಂದುವರಿಯುವುದು.